ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ ನಾನು ಉದಾಕ್ಲಿಕ್ಕೆ ಬಿಡ್ತಾರೆ ಉದಾಕಿ ನಾನು ನನ್ನ ಅಷ್ಟೇ ಬರ್ಬೇಕು ಅಷ್ಟೇ ಅದು ಬಟ್ಟೆ ತೆಗಿಯೋದು ಅದು ಯಾವ ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅದು ಯಾವ್ದು ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನಿ ಬೀಳಿಕೆ ಅಂತ ಒಂದಿಬ್ರು ನಮ್ಮ ರೂಮ್ ಹೋದ್ರು ರಾತ ರಾತ್ರಿ ಆಗ ಹೂವಪ್ಪ ಇದ್ರು ಸುಬ್ರೇಶ್ವರ ಅಂತ ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನಿ

ಇದು ಮಾಡಿ ಅವರ ಪರಿಣಾಮ ಅವರಲ್ಲಿ ಹೋಗಲ್ಲೇ ಕಳಿಸಿಕೊಟ್ಟು ಕಲಸಿ ಎಲ್ಲಿ ಹೋಗಲ್ಲ ಅಲ್ಲಿ ತುಂಬಾ ಇದು ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇರ್ತಾರೆ ಆದ್ರೆ ನಂಗೆ ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು ಎಂಟೋರ್ಗ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಲಿಕ್ಕೆ ಮೂರುವರೆ ಲಕ್ಷ ಕೊಡಬೇಕು ಅಂದರೆ ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥರಿಗೆ ಅಂತಲಿಗೆ ಗೊತ್ತಿದೆ ಭಗವಂತನಿಗೆ ಗೊತ್ತಿದೆ ಅಲ್ಲ ಸತ್ಯ ಈ ಮಾತಾಡೋ ಮಂಜುನಾಥಿ ಅಂತಿ ಬಗ್ಗೆ ನಾವು ನಮ್ಮದು ದೇವರನ್ನು ಹೇಳ್ತೀವಿ ಆರು ಗಟ್ಟು ದುಡ್ಡು ತಂದರು ಐನೂರು ರೂಪಾಯಿ ನೋಟ್ಟು ಆರು ಗಟ್ಟಿ ದುಡ್ಡು ತಂದರು ನಮ್ಮನ್ನು ಕಳ್ಸೋಕ್ಕಂತೇಳಿ ನಮ್ಮನ್ನು ಕಲಿಸ್ಲಿಕ್ಕೆ ಒಂದು ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತಾ ಇರತ್ತೆ ಅದೇ ಕಲಿಸೋದು ನಮ್ಮ ಹಾಗೆ ಆರು ಗಟ್ಟಿ ದುಡ್ಡು ತಂದರು ಬರೀ ಎರಡು ಕಟ್ಟಿದ ದುಡ್ಡು ಮಾತ್ರ ನಮಗೆ ಪಾಠ ಮಾಡಿದೆ ನಮ್ಮ ಹೆಂಡ್ತಿಗೆ ನಮ್ಗೆ ನನ್ನ ಬಾವಿ ಹಾಕಿದೆ ಅದಕ್ಕೆ ಮಾಡಿ ಪ್ರತಾಪ್ ಲಾರಿಯಲ್ಲಿ ಬಾ ರಾಯಲ್ಲಿ ಹೋಗುವ ಮುಂಗಿಸಿ ಹೋಗೋ ತನಕ ನನ್ನ ಒಟ್ಟಿಗೆ ಅಲ್ಲಿ ರಾಜೇಶ್ವರ ನಿಂತ ಯಾರ್ ಬಜೀಶ ಅಂತ ಅವ್ರು ಸುಪ್ರೇಷರ್ ಅಲ್ಲಿ ನೇತ್ರಾವತಿ ಸುಪ್ರೇಶ ಅದ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಬೇಕು ಅದು ಗೌರ್ಮೆಂಟ್ ಜಾಗ ಮತ್ತೆ ಇವರಿಗೆ ಅಲ್ಲಿ ಇವ್ರ ಒಬ್ಬರ ಇದ್ದವ್ರು ಹೇಗ್ ಇರೋದು ಸರ್ಕಾರದ ಇರ್ಬೇಕು ಸರ್ಕಾರದ ಯಾವುದೂ ಇಲ್ಲ ನಾವು ಯಾರನ್ನು ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಡ್ತಿದ್ದೇನೆ ನಮಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ಹೊಡಿಯೋದು ಅದೇ ಮೇಲೆ ಹೋಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಂದ ಡ್ಯಾಮ ಅಮ್ಮ ಈಗೆಲ್ಲ ಡಬಲ್ ಜಸ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾಲಿನ ಹೊಗೆ ಹೋಯ್ತು ಅಂತ ಹೇಳಿ ಅವರು ಗಲಾಟೆ ಮಾಡಿದಕ್ಕೆ ಆಗ ಸುಂದರ ಗೌಡರು ಇದ್ದಾರೆ ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬಹುದು ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ ನಾನು ಉದ್ದಾಕ್ಲಿಕ್ಕೆ ಬಿಡ್ತಾರೆ ಉದ್ದಾಕಿ ನಾನು ನನ್ನ ಅಷ್ಟೇ ಬರ್ಬೇಕು ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅದು ಯಾವ್ದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನ್ ಇಟ್ಟಿಲಿಕ್ಕೆ ಅಂತ ಒಂದಿಕ್ಕೂ ನಮ್ಮ ದುಂಬೈನವರು ರಾಧಾರಾತ್ರಿ ಆಗ ಹೂವಪ್ಪ ಇತ್ತು ಅಂತ ಹೂವಪ್ಪ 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 ಅಂತ ಹೇಳಿ ಅವರು ಇವಾಗ ನೈಟ್ ಮೀನ್ ಇಟ್ಟಿದ್ದು ಮೀನು ಹಾಕಿತ್ತು ನೀರಲ್ಲಿ ಬಿಚ್ಚಕೊಂಡು ಅದನ್ನು ತೆಗೊಂಡು ಹೋಗುವಲ್ಲಿ ಮತನ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡುದು ಅವರು ಅವರು ಬೇರೆ ಜನ ಇಲ್ಲ

ಆದ್ರೆ ನನ್ಗೆ ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿ ಮಾಡ್ತಾರ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ದೇವರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಭಗವಂತನಿಗೆ ಗೊತ್ತಿಲ್ಲ ದೇವರು ಆರು ಗಂಟೆ ದುಡ್ಡು ತಂದ್ರು ಐನೂರು ರೂಪಾಯಿ ನೋಡು ಆರು ಗಂಟೆ ತಂದ್ರು ನಮ್ಮನ್ನು

ನಾವು ಯಾರು ಕಲ್ಲ ಅಂತ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ದೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವ್ರು ಹೇಳಿ ನಾನು ಅದೇ ಮೇಲೆ ಬರುವಾಗ ತುಂಬಾ ಜನವನ್ನೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡೆಸಿದ್ದಾರೆ ಕೆಲವೊಂದು ಒಬ್ಬರು ಒಬ್ಬರು ಮೂಕೆಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಸ್ತು ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲ ಅದ ಅಯ್ಯಪ್ಪ ಕಮ್ಮಿಗಳು ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಗಿತ್ತು ಅಂತೇಳಿ ಗಲಾಟೆ ಮಾಡಿದಕ್ಕೆ ಅಲ್ಲ ಇದ್ದಾರೆ